ಕಾಗವಾಡದಿಂದ ಮೊಳವಾಡದವರೆಗೆ ರಸ್ತೆ ಮಾಡಿಕೊಡಿ ಎಂದು ರೈತರು ಸೇರಿದಂತೆ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಧರಣಿ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಕಾಗವಾಡ ಪಟ್ಟಣ ಪಂಚಾಯತ್ ಎದುರು ಧರಣಿ ನಡೆಸುತ್ತಿರುವ ರೈತರು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅಧಿಕಾರಿಗಳು ರಸ್ತೆ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಎಂದು ತಿಳಿಸಿದ್ದಾರೆ. ಇನ್ನು ಅಲ್ಲಿ ಎರಡ್ನೂರು ಕುಟುಂಬಗಳು ವಾಸ ಮಾಡ್ತಿದ್ದು, ಮಳೆ ಬಂದರೆ ಸಾಕು ರೈತರಿಗೆ ಓಡಾಡಲು, ಮಕ್ಕಳು ಶಾಲೆಗೆ ಹೋಗಲು ಬಹಳ ತೊಂದರೆ ಆಗ್ತಿದೆ. ಇನ್ನು ಮೂವತ್ಮೂರು ಫೂಟ್ ಇರುವ ರಸ್ತೆ ಲೋಕೋಪಯೋಗಿ ಇಲಾಖೆಯ ನಕ್ಷೆಯಲ್ಲಿತ್ತು, ಅದೇ ಪ್ರಕಾರವಾಗಿ ಮಾಡಿಕೊಡಿ ಎಂದು ತಿಳಿಸಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ಮನವಿ ಮಾಡಿದರೂ ರಾಜಕಾರಣಿಗಳು ಸೇರಿ ಅಧಿಕಾರಿಗಳು ಸ್ಪಂದನೆ ನೀಡ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಅಧಿಕಾರಿಗಳೇ, ನೋಡ್ರಿ ಇದ ನಮ್ಮ ಹಾದಿ ಪರಿಸ್ಥಿತಿ ಹೆಂಗಿದೆ. ಇದು ನೋಡ್ರಿ ಕಬ್ಬ ಸರ, ಇದು ನಿತ್ತಿನ ಹೊಲದಾಗ ನೀರುಗಳ ಹಾದಿ.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಎಲ್ಲಾರ್ದು ವಿಕಾಸ, ಎಲ್ಲಾರ್ದು ವಿಕಾಸ. ಯಾತಕ್ಕಾಗಿ ಹೋರಾಟ? ಕರ್ನಾಟಕ ಮಾತಾ ಕಿ ಜೈ! ಕರ್ನಾಟಕ ಮಾತಾ ಕಿ.
ನಾವು ಇಂದು ಕಾಗವಾಡ ಮಡವಾ ರಸ್ತೆ ಸಲುವಾಗಿ ಕಾಗವಾಡ ಪಟ್ಟಣ ಪಂಚಾಯತಿ ಮುಂದೆ ನಾವು ಧರಣಿ ಸತ್ಯಾಗ್ರಹ. ಬೆಳೆ ಮುಂದೆ ಹುಡುಗರ ಸಾಲಿ, ಮುಂದೆ ಆಂಬ್ಯುಲೆನ್ಸ ಗಾಡಿಗಳು ಯಾವ ದವಾಖಾನೆವ ಅಂತ, ಮುಂದೆ ಫೋರ್ ವೀಲರ ಇವೆಲ್ಲ ಹೋಗಕ್ಕೆ ನಮ್ಗೆ ಅಲ್ಲಿ ರಸ್ತೆ ತ್ರಾಸ ಆಕೈತಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಅದು ರಸ್ತೆ ಗೋರ್ಮೆಂಟ್ದು ಇದ್ದದ ಇದರಿಂದ ನಾ ರಸ್ತೆ ನಮ್ಗೆ ಆಗ್ಬೇಕಂತ ಹೇಳಿ ನಾವು ಇಲ್ಲಿ ಎಲ್ಲರೂ ಧರಣಿ ಸತ್ಯಾಗ್ರಹಕ್ಕೆ ಹೋಗಿದೆವು.
ಹ್ಮ್. ಹ್ಮ್. ಹ್ಮ್.
ಮೂಲದಾಗ ಅದು ಗೋರ್ಮೆಂಟ್ ರಸ್ತಾ, ಅದು ನಮಗೆ ನಕಾಶೆ ಪ್ರಮಾಣ ಎಟ್ಟು ಐತಿ ಅಷ್ಟ ರಸ್ತಾ ಮಾಡಿಕೊಡ್ಬೇಕಂತ ಹೇಳಿ ನಾವು ಅಧಿಕಾರಿಗಳಿಗೆ, ಮುಂದೆ ಶಾಸಕರಿಗೆ, ಮುಂದೆ ತಹಸೀಲ್ದಾರ್ ಸಾಹೇಬ್ರಿಗೆ ಎಲ್ಲರಿಗೂ ನಾವು ಹೇಳಿದೆವು.
ಹ್ಮ್. ಹ್ಮ್. ಹ್ಮ್.
ಈಗ ಅವ್ರು ಮಾಡ್ತಾವಂತ ಹೇಳಿದರು.
ಹ್ಮ್. ಹ್ಮ್.
ಮಾಡ್ತಾವ ಅಂದ್ರೂ ನಮ್ಮದು ಕೆಲಸ ಶುರು ಆಗಿ ನಮಗೆ ಕೆಲಸ ಪೂರ್ಣ ಆಗ್ಬೇಕು, ನಾವು ಇಲ್ಲಿ ಹೇಳೋದತ್ ಹೇಳಿ ಇಲ್ಲಿ ನಾವು ನಿರ್ಣಯವನ್ನು ತೊಗೊಂಡು ಕುಯ್ದವ್ರಿ.
ಹ್ಮ್.
ಪ್ರೊಸೆಸಿಂಗ್ ಕೆಲಸ ಪ್ರೊಸೆಸಿಂಗ್ ಆಗೋಲಾಯ್ತಂದ್ರೆ ನಾವು ಮುಂದೆ ಉಪವಾಸ ಸತ್ಯಾಗ್ರಹನೂ ಮಾಡೋದತ್ ಹೇಳಿ ನಿರ್ಣಯ ತೊಗೊಂಡವು.
ಹ್ಮ್.
ಏ ಹೇಳಿ.
ಓಕೆ ಓಕೆ ಈಗ ಅಲ್ಲಿ ಎಷ್ಟು ಕುಟುಂಬಗಳು ಅಂದ್ರೆ ಆ
ಎರಡು ನೂರ ಏಳು ಕುಟುಂಬ ಇದಾವ್ರಿ ಆ ಇದಕ್ಕೆ.
ಹ್ಮ್.
ಒಂದು ಮೂರ್ತಿ ನಾಲ್ಕು ಸಾವಿರ ಎಕರ್ ಅಡವಿ ಐತ್ರಿ.
ಹ್ಮ್.
ಮೂರ್ ನಾಲ್ಕು ಸಾವಿರ ಎಕರ್ ಅಡವಿ ಐತಿ. ಅದ್ರಾಗ ಇಲ್ಲಿಲ್ಲ ಅಂದ್ರೆ ಮೂರ್ ಮೂರುವರೆ ಸಾವಿರ ಎಕರ್ ಮೂವತ್ತ್ ಮೂರು ಫೂಟ್ ಹಿಂಗ ಅಂದ್ರೆ ಏನ್ರ ಹೇಳ್ತಾರ್ರಿ.
ಓಕೆ.
ಅದ್ ನಮಗೂ ಅಷ್ಟೇನು ಗುರ್ತಿಲ್ಲ, ಖರೆ ಮೊದಲಿನ ಹಿರಿಯರು ಹೇಳ್ತಾರೆ ಇಷ್ಟ ಐತಿ ಅಂತ ಹೇಳಿ.
ಹ್ಮ್. ಹ್ಮ್. ಪಿ ಡಬ್ಲ್ಯೂ ಡಿ ಒಳಗೆ ಬರ್ತದ್ರಿ ಅದು.
ಹಾ, ಪಿ ಡಬ್ಲ್ಯೂ ಡಿ. ಅಲ್ಲಿಂದ ಮುಂದೆ ಸ್ವಲ್ಪ ಗ್ರಾಮ ಪಂಚಾಯತಿ ಇದ್ರಾಗೂ ಬರ್ತೈತ್ರಿ, ಪಟ್ಟಣ ಪಂಚಾಯತಿ ಇದ್ರಾಗೂ ಗೌಟನ್ ಅಂತೇಳಿ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಗೌಟನ್ದಾಗೂ ಹಾದಿ ಐತಿ ಇಲ್ಲೋ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಒಟ್ಟು ನಮಗೆ ಅದು ಏನೈತಿ ಅದನ್ನ ಆಕಾಶ ಪ್ರಮಾಣ ಹಾದಿ ಆಗ್ಬೇಕಂತೇಳಿ ನಾವು.
ಸಲುವಾಗಿ ಧರಣಿ ಸತ್ಯಾಗ್ರಹವನ್ನು ನಾವು ಆರಂಭಿಸಿದ್ದೇವೆ. ಸುಮಾರು ಎರಡು ಸಾವಿರದ ಏಳರಿಂದ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಹದಿನೆಂಟು ವರ್ಷಗಳಾದರೂ ಯಾವುದೇ ಅಧಿಕಾರಿಗಳು ಬಂದು ತನಿಖೆಯನ್ನು ಮಾಡಿಲ್ಲ, ಯಾವುದೇ ಪರಿಹಾರವನ್ನು ನೀಡಿಲ್ಲ. ಅದಕ್ಕಾಗಿ ಸು ಎರಡು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಇನ್ನೊಮ್ಮೆ ಮನವಿ ಪತ್ರವನ್ನು ಅಧಿಕಾರಿಗಳಿಗೆ ತಲುಪಿಸಿದ್ದೇವೆ. ಆದ್ರೂ ಕೂಡ ಇಪ್ಪತ್ತು ದಿನದೊಳಗೆ ಅವರು ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ, ಸಮಸ್ಯೆಗೆ ಪರಿ ಸ್ಪಂದಿಸಲಿಲ್ಲ. ಅದಕ್ಕಾಗಿ ನಾವು ಇಪ್ಪತ್ತು ಇಪ್ಪತ್ತೇಳು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಧರಣಿ ಸತ್ಯಾಗ್ರಹವನ್ನು ಪಟ್ಟಣ ಪಂಚಾಯತಿ ಕಾರ್ಯಾಲಯ ಕಾಗವಾಡ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದೆವು. ಇವತ್ತು ಮೂರು ದಿನ. ಆದರೆ ಯಾವ ಅಧಿಕಾರಿಗಳು ಬಂದು ಕೇಳ್ತಾರೆ, ಆದ್ರೆ ನೀವು ಲಿಖಿತ ರೂಪದಲ್ಲಿ ಬರೆದು ಕೊಡಲು ಯಾರೂ ತಯಾರಿಲ್ಲ. ಅದಕ್ಕಾಗಿ ಎಲ್ಲ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಅತಿವೃಷ್ಟಿ, ಅನಾವೃಷ್ಟಿ, ಇದ್ರ ಮಧ್ಯೆ ಗೊಬ್ಬರಗಳ ಬೆಲೆ ಜಾಸ್ತಿ, ಇದೆಲ್ಲ ಇದ್ರೂ ಕೂಡ ರೈತ ಕಷ್ಟಪಟ್ಟು ಬೆಳೆಗಳನ್ನು ಬೆಳೀತಾರೆ. ಇದು ರೈತರ ವಾಣಿಜ್ಯ ಬೆಳೆ, ಕಾಗವಾಡ ವಾಣಿಜ್ಯ ಬೆಳೆ ಕಬ್ಬು. ಇದರ ಮೇಲೆ ಅವರು ದಿನನಿತ್ಯದ ಜೀವನವನ್ನು ಸಾಗಿಸಬೇಕು ಅವರು ಇಡೀ ವರ್ಷ. ಆದರೆ ಈ ಕಬ್ಬು ಬೆಳೆ ಕಳಿಸ್ಲಿಕ್ಕೆ ದಾರಿ ಇಲ್ಲ. ಆ ಕಬ್ಬನ್ನು ಏನು ಮಾಡೋದು ನಾವು? ಮನೆ ಮುಂದೆ ಇಟ್ಕೊಂಡು ಧರಣಿ ಮಾಡ್ಕೊಂಡು ಕೂತ್ರೆ ಆಗ್ತೈತೇನ? ಅವ್ರ ಮುಂದಿನ ಉಪಜೀವನ ಯಾವ ರೀತಿ ನಡ್ಸೋದೆಲ್ಲ ಹದಗೆಡ್ತೈತಿ. ಮಳೆ ಬೀಳ್ತಾ ಇದೆ. ಆದ್ರಿಂದ ಮಕ್ಕಳ ಶಿಕ್ಷಣ ಸಲುವಾಗಿ ಮಕ್ಷ ಮಕ್ಕಳ ಶಾಲೆಗೆ ಹೋಗೋದ್ರು, ಆ ನಂತರ ಯಾರಾದ್ರೂ ಪೇಷಂಟ್ಗಳು, ಡೆಲಿವರಿ ಪೇಷಂಟು, ಪ್ರತಿಯೊಬ್ಬರ ದಿನನಿತ್ಯದ ಕೆಲಸಗಳನ್ನ ಮಾಡ್ಬೇಕಾದ್ರೆ ನಾವು ಊರೊಳಗೆ ಬರಬೇಕು. ಆದ್ರೆ ಊರೊಳಗೆ ಬರ್ಬೇಕಾದ್ರೆ ರಸ್ತೆ ಮಧ್ಯೆ ಗುಂಡಿ ಇಲ್ಲ, ಗುಂಡಿ ಮಧ್ಯೆ ರಸ್ತೆ ಆಗಿದೆ. ಈ ರೀತಿ ಒಂದು ಪರಿ ಪರಿಸ್ಥಿತಿ ಹದಗೆಟ್ಟಿದೆ. ರೈತರು ಏನು ಮಾಡಬೇಕು? ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಸಂಬಂಧಪಟ್ಟ ಮೇಲಾಧಿಕಾರಿಗಳು ತನಿಖೆ ಮಾಡಿ ನಿರ್ದಿಷ್ಟ ಅವಧಿಯಲ್ಲಿ ನಮಗೆ ಕೆಲಸವನ್ನು ಪೂರ್ಣಗೊಳಿಸಿ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.